Hello friends, welcome to my YouTube channel. ನಾನಿವತ್ತು ಮಂಗಳೂರು ಸ್ಟೈಲಲ್ಲಿ ಬೊಂಜಿರ್ ಮೀನು ಅಥವಾ silver Fish ಅಂತ ಹೇಳ್ತೇವೆ, ಸಣ್ಣ ಸಣ್ಣದು ಮೀನು, ಅದರದ್ದು fry ಹೇಗೆ ಮಾಡೋದಂತ ಹೇಳ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೇನೆ. ಸಿಲ್ವರ್ ಫಿಶದ್ದು ರವಾ fry ಚೆನ್ನಾಗಿರುತ್ತೆ. ಯಾವುದಾದ್ರೂ ಸಾರಿದ್ದರೆ, ತಿಳಿ ಸಾರಿದರೆ ಟೊಮೆಟೊ ಅದರ ಜೊತೆಗೆ ಈ ಮೀನಿದ್ದರೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಇರುತ್ತೆ ಮೀನು. ಇದನ್ನು ನಾನೀಗ ಕ್ಲೀನ್ ಮಾಡಿ ತಂದಿದ್ದೇನೆ. ಈಗ ಇದಕ್ಕೆ fry ಮಾಡಲಿಕ್ಕೆ ಒಂದು ಪೇಸ್ಟ್ ಮಾಡೋಣ. ಇದಕ್ಕೊಂದು 10 ಎಸಲು ನಾನು ಬೆಳ್ಳುಳ್ಳಿ ಹಾಕಿದ್ದೇನೆ, ಸ್ವಲ್ಪ ಶುಂಠಿ ಹಾಕಿದ್ದೇನೆ, ಮತ್ತೊಂದು 7-8 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೇನೆ, ಮತ್ತು 3/4 ಸ್ಪೂನಿನಷ್ಟು ಜೀರಿಗೆ ಹಾಕಿದ್ದೇನೆ, ಒಂದು 1/4 ಸ್ಪೂನಿನಷ್ಟು ಕಾಳುಮೆಣಸು ಹಾಕಿದ್ದೇನೆ, ಮತ್ತೊಂದು ಸಣ್ಣ ಲಿಂಬೆ ಗಾತ್ರದಲ್ಲಿ ಹುಣಸೆ ಹುಳಿ ಹಾಕಿದ್ದೇನೆ, 1 ಸ್ಪೂನ್ ಉಪ್ಪು ಹಾಕಿದ್ದೇನೆ, ಮತ್ತು ಸ್ವಲ್ಪ ನೀರು ಹಾಕಿದ್ದೇನೆ. ನೋಡಿಬಿಟ್ಟು ಹಾಕಿ ನೀರು ಸ್ವಲ್ಪ ಫಸ್ಟಿಗೆ ಹಾಕಿಬಿಟ್ಟು ರುಬ್ಬಿ, ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು ಪೇಸ್ಟ್, ಜಾಸ್ತಿ ನೀರು ಹಾಕಬಾರ್ದು. ಈಗ ರುಬ್ಬಿ ಆಗಿದೆ. ಇದಕ್ಕೆ ನಾನೀಗ ಅರಿಶಿನ ಪುಡಿ ಹಾಕ್ತೇನೆ ಸ್ವಲ್ಪ, ಮತ್ತು 2.5 ಸ್ಪೂನ್ನಷ್ಟು ಕಾರ್ನ್ಫ್ಲೋರನ್ನು ಹಾಕ್ತೇನೆ. ಅದರದ್ದು ವೀಡಿಯೋ ಸ್ವಲ್ಪ ಕಟ್ಟಾಗಿದೆ, ಹಾಗಾಗಿ ನಾನು ಡೈರೆಕ್ಟ್ ತೋರಿಸ್ತಾ ಇದ್ದೇನೆ. 2.5 ಸ್ಪೂನ್ನಷ್ಟು ಇದಕ್ಕೆ ನಾನು ಕಾರ್ನ್ಫ್ಲೋರನ್ನು ಹಾಕಿದ್ದೇನೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನಂತರ ಇದಕ್ಕೆ ನಾವು ಇಲ್ಲಿ ಕ್ಲೀನ್ ಮಾಡಿದಂತಹ ಮೀನನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ಎಲ್ಲ ಮಸಾಲೆ ಇದಕ್ಕೆ ಹಿಡಿಯುವ ಹಾಗೆ ಮಾಡಬೇಕು. ಈಗ ನೋಡಿ, ನಾನೆಲ್ಲ ಸಹ ಈ ರೀತಿಯಾಗಿ ಮಿಕ್ಸ್ ಮಾಡಿದ್ದೇನೆ. ಇದನ್ನು ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಅಥವಾ 1 ಗಂಟೆ ಇಡ್ಬೋದು, ಅದಕ್ಕಿಂತ ಜಾಸ್ತಿ ಸಹ ಟೈಮ್ ಇದ್ದರೆ ಇಡ್ಬೋದು. ಆಗ ಎಲ್ಲ ಮಸಾಲೆ ಎಲ್ಲ ಈ ಮೀನು ಹೀರ್ಕೊಳ್ಳುತ್ತೆ ಚೆನ್ನಾಗಿ. ನಾನಿಲ್ಲಿ 1 ಗಂಟೆ ಇದನ್ನು ಹಾಗೆ ಬಿಟ್ಟಿದ್ದೇನೆ. ನೀವು ಬೇಕಾದರೆ ಫ್ರಿಜ್ಜಲ್ಲಿ ಸಹ ಇಡ್ಬೋದು ಇದನ್ನು. ನಿಮಗೆ ಎಷ್ಟು ಬೇಕಷ್ಟು ತೆಗೆದು ಫ್ರೀಝರಲ್ಲಿ ಇಡ್ಬೋದು, ಉಳಿದದನ್ನು fry ಮಾಡ್ಬೋದು. ನಾನು ಸ್ವಲ್ಪ ತೆಗೆದಿಟ್ಟಿದ್ದೇನೆ ಇದರಲ್ಲಿ. ಈಗ ರವೆ ತಗೊಂಡಿದ್ದೇನೆ. ಈಗ ಚೆನ್ನಾಗಿ ಇದರ ಮಸಾಲವನ್ನು ಮೀನಿಗೆ ಅದ್ಬಿಟ್ಟು ರವದಲ್ಲಿ ಇದನ್ನು ಒಂದು ಸಲ ಅದ್ದಬೇಕು ಈ ರೀತಿಯಾಗಿ. ಈಗ ನಾನೊಂದು ಪ್ಯಾನ್ ಬಿಸಿಗೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೇನೆ. ಇಲ್ಲಿ ನಾನು ತೆಂಗಿನ ಎಣ್ಣೆಯನ್ನು ಯೂಸ್ ಮಾಡಿದ್ದೇನೆ. ನೋಡಿ, ಇಷ್ಟು ಎಣ್ಣೆ ತಗೊಂಡಿದ್ದೇನೆ. ಈ ರೀತಿಯಾಗಿ ಎಣ್ಣೆ ತಗೊಂಡ್ಬಿಟ್ಟು ಈಗ ಇದನ್ನು ಮೀನನ್ನು ಒಂದೊಂದಾಗಿ ಬಿಡಬೇಕು ಎಣ್ಣೆಯಲ್ಲಿ. ಜಾಸ್ತಿ ಎಣ್ಣೆಯಲ್ಲಿ ಸಹ ಬಿಡ್ಬೋದು, ಆದರೆ ನಾನು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಮಾಡ್ತೇನೆ. ಎಣ್ಣೆ ತುಂಬ ವೇಸ್ಟ್ ಆಗುತ್ತದೆ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ನಾನು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಇದನ್ನು ಈ ರೀತಿಯಾಗಿ ಚೆನ್ನಾಗಿ ಇದನ್ನು fry ಮಾಡಿದ್ದೇನೆ. ಈಗ ನೋಡಿ, ಸೈಡ್ ಸೈಡಲ್ಲಿ ಕಲರ್ ಚೇಂಜ್ ಆಗ್ತಾ ಬಂದಿದೆ, ರವೆ fry ಆಗ್ತಾ ಇದೆ. ಒಂದು 6-7 ನಿಮಿಷದಲ್ಲಿ ಇದು fry ಆಗ್ತಾ ಬರುತ್ತೆ. ಆವಾಗ ಇದನ್ನು ಉಲ್ಟಾಕಬೇಕು. ನಾನೀಗ ಎಲ್ಲ ಉಲ್ಟ ಹಾಕಿದ್ದೇನೆ ನೋಡಿ, ರವೆ ಚೆನ್ನಾಗಿ fry ಆಗಿದೆ. ಈ ರೀತಿ ರವೆ ವೈಟ್ ಕಲರಾಗಿ ಬಂದರೆ fry ಆಗಿದೆ ಅಂತ ಹೇಳ್ಬಿಟ್ಟು ಅರ್ಥ. ಈಗ ನೋಡಿ, ಇದನ್ನು ಒಂದು 2-3 ನಿಮಿಷ ಇನ್ನು fry ಮಾಡಬೇಕು. ಇನ್ನೊಂದು ಸೈಡ್ ಸಹ 3-4 ನಿಮಿಷ fry ಮಾಡಿದರೆ ಸಾಕಾಗುತ್ತೆ. ಈಗ ನೋಡಿ, ನಾನು ಇದು fry ಆಗಿದೆ ಅಂತ ನೋಡ್ತಿದ್ದೇನೆ. ನೋಡಿ, ಈ ರೀತಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ ನೋಡಿ. ಈ ರೀತಿ ಕಲರ್ ಚೇಂಜ್ ಆಗಿದ್ದರೆ fry ಆಗಿದೆ ಅಂತ ಹೇಳ್ಬಿಟ್ಟು ಅರ್ಥ. ಈಗ ನಾನು ಇದನ್ನು ತೆಗ್ತಾ ಇದ್ದೇನೆ.
ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ meen fry. ನೋಡಿ ಈ ರೀತಿ.